Hello everyone, welcome back to my channel. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ಟಾಪಿಕ್ ಬಂದು ಡೈಪರ್ ರ್ಯಾಶ್ ಬಗ್ಗೆ. ಯೂಶ್ವಲಿ ಡೈಪರ್ ರ್ಯಾಶ್ ಅಂತ ಅಂದರೆ ತುಂಬ ಹೆಡ್ಡೇಕ್ ವಿಷಯ ಮದರ್ಸಿಗೆ. ಈ ಡೈಪರ್ ರ್ಯಾಶ್ ಅನ್ನೋದು ಯಾವ ರೀತಿ ಆಗುತ್ತೆ, ಅದನ್ನು ಯಾವ ರೀತಿ ಪ್ರಿವೆಂಟ್ ಮಾಡ್ಬೋದು ಅಂತ ನನಗೆ ಗೊತ್ತಿರೋಷ್ಟು ಇನ್ಫಾರ್ಮೇಷನ್ನು ಮತ್ತು ನಾನು ಫಾಲೋ ಮಾಡ್ತಾ ಇರೋಷ್ಟು ಇನ್ಫಾರ್ಮೇಷನ್ನ ನಾನು ತಿಳಿಸ್ಕೊಡ್ತೀನಿ. ಈ ಡೈಪರ್ ರ್ಯಾಶ್ ಯಾವ ರೀತಿ ಆಗುತ್ತೆ, ಅದನ್ನು ಯಾವ ರೀತಿ ಪ್ರಿವೆಂಟ್ ಮಾಡ್ಬೋದು. ಡೈಪರ್ ರ್ಯಾಶ್ ಆದಾಗ ಮಾತ್ರ ಮಕ್ಕಳನ್ನ ಕಂಟ್ರೋಲ್ ಮಾಡೋದು ತುಂಬಾ ಕಷ್ಟ, ತುಂಬಾ ಅಳ್ತಾ ಇರ್ತಾರೆ. ಸೊ ಇದು ಯಾವ ರೀತಿ ಆಗುತ್ತೆ, ನಾವು ಲಾಂಗ್ ಟೈಮು ಡೈಪರ್ನ ಚೇಂಜಸ್ ಮಾಡಿಲ್ಲ ಅಂತ ಅಂದರೆ, ಡರ್ಟಿ ಡೈಪರ್ ಇದ್ದಾಗ ಅದನ್ನು ಕೂಡ ನಾವು ನೋಡಿಕೊಂಡಿಲ್ಲ, ಚೇಂಜಸ್ ಮಾಡಿಲ್ಲ ಅಂತ ಅಂದರೆ ಈ ರೆಡ್ಡಿಶ್ ಆಗಿ ಇನ್ಫೆಕ್ಷನ್ ಆಗಿ ಡೈಪರ್ ರ್ಯಾಶ್ ಅನ್ನೋದು ಆಗುತ್ತೆ. ಆವಾಗ ಮಕ್ಕಳು ತುಂಬಾ ಅಳ್ತಾ ಇರ್ತಾರೆ, ತುಂಬ ಕಂಟ್ರೋಲ್ ಮಾಡೋದು ತುಂಬ ಕಷ್ಟ. ಈಗಿರುವಾಗ ಯಾವ ರೀತಿ ಇದನ್ನು ಪ್ರಿವೆಂಟ್ ಮಾಡ್ಬೋದು? ರೆಗ್ಯುಲರಾಗಿ ಡೈಪರ್ನ ಚೇಂಜಸ್ ಮಾಡ್ತಾ ಇರಬೇಕು. ಎವ್ರಿ 3 to 4 hours ಡೈಪರ್ನ ಚೇಂಜಸ್ ಮಾಡಬೇಕು. ಇದರಿಂದ ಡೈಪರ್ ರ್ಯಾಷಸ್ನು ಕೂಡ ಅವಾಯ್ಡ್ ಮಾಡ್ಬೋದು ಮತ್ತು ಇನ್ಫೆಕ್ಷನ್ ಆಗೋದನ್ನು ಕೂಡ ನಾವು ಪ್ರಿವೆಂಟ್ ಮಾಡ್ಬೋದು. ಮತ್ತು ಆ ಪ್ಲೇಸ್ ಏನಿದೆ, ಡೈಪರ್ ರ್ಯಾಶ್ ಆಗುವಂಥ ಪ್ಲೇಸು ಯಾವಾಗಲೂ ಅದು ಡ್ರೈ ಆಗೇ ಇರಬೇಕು, ವೆಟ್ ಆಗದೇ ಇರೋ ಥರ ನಾವು ನೋಡ್ಕೋಬೇಕು. ಆವಾಗ ರ್ಯಾಷಸ್ ಅನ್ನೋದನ್ನ ಅವಾಯ್ಡ್ ಮಾಡ್ಬೋದು. ಪ್ರತಿ ಸಾರಿ ನಾವು ಡೈಪರ್ನ ಚೇಂಜಸ್ ಮಾಡುವಾಗ ಎವ್ರಿ 3 ಅವರ್ಸ್ ಆರ್ 4 ಅವರ್ಸ್ಗೆ ನಾವೇನು ಡೈಪರ್ನ ಚೇಂಜ್ ಮಾಡುವಾಗ ಆ ಪ್ಲೇಸ್ನ ನೀಟಾಗಿ ವೈಪ್ಸಲ್ಲಿ ಕ್ಲೀನ್ ಮಾಡಬೇಕಾಗತ್ತೆ. ಈ ರೀತಿ ಕ್ಲೀನ್ ಮಾಡೋದ್ರಿಂದ ಇನ್ಫೆಕ್ಷನ್ ಆಗೋದನ್ನು ಕೂಡ ನಾವು ಕಂಟ್ರೋಲ್ ಮಾಡ್ಬೋದು. ಕ್ಲೀನಿಂಗ್ ಏನಿದೆ ಟಾಪಿಂದ ಬಾಟಮಿಗೆ ಮಾಡಬೇಕಾಗತ್ತೆ. ನಾವು ವೈಪ್ಸ್ನ ಏನು ಯೂಸ್ ಮಾಡ್ತೀವಿ, ಆ ವೈಪ್ಸು ಅಲೋವೆರಾ ಜೆಲ್ಲಲ್ಲಿ ಆಗಿರುವಂಥ ವೈಪ್ಸ್ನ ಯೂಸ್ ಮಾಡಬೇಕಾಗತ್ತೆ. ಯಾವ ರೀತಿ ಅಂತ ಅಂದರೆ ಈ ರೀತಿ ಪ್ರಾಡಕ್ಟ್ ಮೇಲೆ ಅಲೋವೆರಾ ಸಿಂಬಲ್ ಇರುತ್ತೆ. ಈ ರೀತಿ ನೀವು ವೈಪ್ಸ್ನ ಚೂಸ್ ಮಾಡೋದ್ರಿಂದ ಕೂಡ ರ್ಯಾಷಸ್ನ ಅವಾಯ್ಡ್ ಮಾಡ್ಬೋದು. ಮೇಯ್ನ್ ಇನ್ನೂ ಒಂದು ನ್ಯಾಚುರಲ್ ರೆಮಿಡೀಸ್ ಅಂತ ಅಂದರೆ ಕೋಕೋನಟ್ ಆಯಿಲ್, ಅದು ಕೂಡ ಪ್ಯೂರ್ ನ್ಯಾಚುರಲ್ ಕೋಕೋನಟ್ ಆಯಿಲ್. ಈ ಕೋಕೋನಟ್ ಆಯಿಲ್ ಯಾವ ರೀತಿ ಯೂಸ್ ಮಾಡ್ಬೋದು ಅಂತ ಅಂದರೆ, ನೀವು ಡೈಪರ್ನ ಎವ್ರಿ ಡೈಪರ್ ಏನು ಚೇಂಜಸ್ ಮಾಡ್ತೀರಾ, ಆವಾಗ ನೀವು ಡೈಪರ್ ರ್ಯಾಶ್ ಕ್ರೀಮ್ ಕೂಡ ನೀವು ಯೂಸ್ ಮಾಡ್ಬೋದು. ಇದು ಬೆಸ್ಟ್ ಚಾಯ್ಸ್ ಅಂತ ಹೇಳ್ಬೋದು. Because ಈ ಕೊಕೊನೆಟ್ ಆಯಿಲ್ ಬಂದುಬಿಟ್ಟು ಯಾವುದೇ ರೀತಿ ಕೆಮಿಕಲ್ಸ್ ಇರೋದಿಲ್ಲ. ಸೊ ಹಾಗಾಗಿ ಇದನ್ನು ನೀವು ಯೂಸ್ ಮಾಡ್ಬೋದು. ಯಾವ ರೀತಿ ಅಂತ ಅಂದರೆ, ಪ್ರತಿ ಸಾರಿ ನೀವೇನು ಡೈಪರ್ನ ಚೇಂಜಸ್ ಮಾಡ್ತೀರಾ ಎವ್ರಿ 3 ಅವರ್ಸು, ಆ ಪ್ಲೇಸ್ನ ಫುಲ್ಲು ಕ್ಲೀನ್ ಮಾಡಾದಮೇಲೆ ಒಂದು ಸಾಫ್ಟ್ ಕಾಟನ್ನ ತಗೊಂಡು ಈ ಕೊಕೊನೆಟ್ ಆಯಿಲ್ನ ಆ ಏರಿಯಾದಲ್ಲಿ ಅಪ್ಲೈ ಮಾಡಬೇಕು.
ಈ ಇನ್ಫಾರ್ಮೇಷನ್ ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ತಿಳ್ಕೊಳ್ತೀನಿ. Thanks for watching. Keep support, subscribe for more videos. Bye bye.